T B Jayachandra ಅವರು.
ಇದು ಜಲ್ ಜೀವನ್ ಮಿಷನ್ಗೆ ಸಂಬಂಧಿಸಿದಂತೆ ಗ್ರಾಮೀಣಾಭಿವೃದ್ಧಿ ಸಚಿವರಲ್ಲಿ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ರಿ. ಆದರೆ ಸಚಿವರೇ ಇಲ್ಲಲ್ಲ ಅಂತ.
ಯಾರ ಬೇರೆ ಉತ್ತರ ಕೊಡ್ತೀರಿ? ಹಾ, ಕೊಡ್ತಾರೆ ತೊಗೊಳ್ಳಿ.
ಅದರಲ್ಲಿ ಈಗ ನೀವು ಕೊಟ್ಟಿರ್ತಕ್ಕಂಥ ಉತ್ತರಕ್ಕೆ ಪೂರಕವಾಗಿ ನಾನು ಅವ್ಯವಹಾರಗಳಾಗಿದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದೆ.
ಇಲ್ಲ, ಇದು ಗುರ್ತಾಯ್ತು.
ಮಾಡಿದ್ದಾದ್ಮೇಲೆ ಕಾಲಿಂಗ್ ಅಟೆನ್ಷನ್ ತಗೊಂಡಿದ್ದೆ. ಕಾಲಿಂಗ್ ಅಟೆನ್ಷನ್ ಮೇಲೂ ಕೂಡ ಒಂದು ಎನ್ಕ್ವೈರಿ ಕಮಿಟಿನೂ ಕೂಡ ಮಾಡಿದ್ರು.
ಆಯ್ತು.
ಈ ಕೊಟ್ಟಿರ್ತಕ್ಕಂಥ ಉತ್ತರಕ್ಕೂ ಆ ಹಿಂದೆ ಎನ್ಕ್ವೈರಿ ಆಗಿರೋದಕ್ಕೂ ಸಂಬಂಧನೇ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಒಂದು ರೀತಿಯ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಉತ್ತರವನ್ನ ಬಂದಿದೆ. ಹಾಗಾಗಿ ನೀವೇ ಕೊಡ್ತೀರಿ ಸಮರ್ಥವಾಗಿ ಅಂತ ಹೇಳಿದ್ರೆ ನಂದೇ ತೊಂದರೆ ಇಲ್ಲ. ಆದ್ರೆ ಒಂದು ಏನು ಒಂದು ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ, ಒಬ್ಬ ಅಧಿಕಾರಿ ಒಬ್ಬ ಭ್ರಷ್ಟಾಚಾರದಲ್ಲಿ ತೊಡಗಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆ ಅಂತಕ್ಕಂಥದ್ದು ಅವರಿಗೆ ಸಂಪೂರ್ಣ ರಕ್ಷಣೆ ಕೊಡ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಆಗಲ್ಲ, ಅಪ್ಲಿಕೇಶನ್ ಪ್ರಾಬ್ಲಮ್ ಆಗುತ್ತೆ. ಡಾಕ್ಯುಮೆಂಟ್ ಅಷ್ಟು ಮಾಡಿ ನಾ ಹೇಳಿದ್ನಲ್ಲ, ಈ ಡಾಕ್ಯುಮೆಂಟ್
ಎರಡು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಕಾಮಗಾರಿಗಳು ಪ್ರಾರಂಭ ಆಗ್ತದೆ ನಮ್ಮಲ್ಲಿ. ಅದರಲ್ಲಿ ಇವರು ಸಮಿತಿ ಮಾಡಿದ್ದಾದ್ಮೇಲೆ ಆ ಐನೂರ ಎಪ್ಪತ್ತೊಂದು ಕಾಮಗಾರಿಗಳನ್ನ ತೆಗೆದುಕೊಂಡು ಪರಿಶೀಲನೆ ಮಾಡಬೇಕು ಅಂತ ಸೂಚನೆ ಕೊಡ್ತಾರೆ. ನೂರ ಎಂಬತ್ತು ಕಾಮಗಾರಿಗಳನ್ನ ಪರಿಶೀಲನೆ ಮಾಡ್ತಾರೆ. ಅದರಲ್ಲಿ ಕಂಡಿರ್ತಕ್ಕಂಥ ಅವ್ಯವಹಾರಗಳು ಒಂದಲ್ಲ ನಾಲ್ಕಾರು ತರವಾಗಿದೆ, ವರ ಅವ್ರ ವರದಿನಲ್ಲೇ ಇದೆ. ಆದ್ರೆ ಏನಾಗಿದೆ ಅಂದ್ರೆ, ಆ ವರದಿ ಕೊಡೋದಕ್ಕಿಂತ ಮುಂಚೆ ಸಚಿವರೇ ಇದು ಪ್ರಗತಿ ಪರಿಶೀಲನಾ ಸಭೆ ಸಭೆ ಹತ್ತೊಂಬತ್ತು ಆರು ಇಪ್ಪತ್ನಾಲ್ಕರಂದು ಸಭೆಯಲ್ಲಿ Tumkur ಜಿಲ್ಲೆಯ ಜಲಜೀವಿ ಮಿಷನ್ಗೆ ಕಂಡಿರ್ತಕ್ಕಂಥ ಏಳ್ನೂರ ಹತ್ತೊಂಬತ್ತು ಕಾಮಗಾರಿಗಳಿಗೆ ಇಪ್ಪತ್ತೊಂಬತ್ತು ಆರು ಇಪ್ಪತ್ನಾಲ್ಕರಂದು ಸಮ್ಮತಿ ಪತ್ರವನ್ನು ಎಲ್ ಒ ಎ ಕೊಡಿ ಅಂತ ಹೇಳಿ ಇವರೇ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇವರೇ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇದು ಆಗಿರ್ತಕ್ಕಂಥದ್ದು ಬ್ರಹ್ಮಾಂಡ ಭ್ರಷ್ಟ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು. ಈಗ ಈಗ ಇರ್ತಕ್ಕಂಥದ್ದು ಕೇವಲ ಎಪ್ಪತ್ಮೂರು ಎಸ್ಟಿಮೇಟ್ ಅಲ್ಲಿ ಕಂಡು ಬಂದಿರತಕ್ಕಂಥದ್ದು ಏನಂದ್ರೆ, ಕಾಮಗಾರಿಯ ಟೆಂಡರ್ ಕಡಿತದಲ್ಲಿ ಕ್ರಮಬದ್ಧವಾಗಿ ನಿರ್ವಹಿಸಿಲ್ಲ ಅಂತ ಹೇಳಿ ಕಮಿಟಿಯವರೇ ಹೇಳಿದ್ದಾರೆ. ತಾಂತ್ರಿಕ ಬಿಡ್ ಸಲ್ಲಿಸಿರ್ತಕ್ಕಂಥ ವರ್ಕ್ ಡನ್ ಎಲ್ ಒಗಳಿಗೆ ಕನ್ಫರ್ಮೇಶನ್ ಪಡೆದು ಕ್ರಮವಾಗಿ ಕಡತದಲ್ಲಿ ಲಗತ್ತಿಸುವುದಿಲ್ಲ ಅಂತ ಹೇಳಿದ್ದಾರೆ. ಟೆಂಡರ್ ಮೌಲ್ಯಮಾಪನದಲ್ಲಿ ಕಾರ್ಯಾದೇಶ ನೀಡುವುದರಲ್ಲಿ ಸಾಕಷ್ಟು ವಿಳಂಬ ಆಗಿದೆ ಅಂತ ಗಮನಿಸಿದ್ದಾರೆ. ಗುತ್ತಿ ಗುತ್ತಿಗೆದಾರರು ಹಲವಾರು ಕಾಮಗಾರಿಗಳು ನೀಡಿದ್ದು ಟೆಂಡರ್ ನಿಯಮ ಬಿಡ್ ಕೆಪಾಸಿಟಿಯನ್ನು ಪರಿಶೀಲಿಸಿ ಅರ್ಹತೆಯನ್ನು ಪರಿಶೀಲಿಸುವುದಿಲ್ಲ. ಈ ರೀತಿಯಾಗಿ ಅನೇಕ ಲೋಪದೋಷಗಳನ್ನ ಅವರು ಲಿಸ್ಟ್ ಔಟ್ ಮಾಡಿದ್ದಾರೆ. ಅದರಲ್ಲಿ ಯಾವ ರೀತಿಯಾಗಿ ಕಾಮಗಾರಿಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ ಅಧ್ಯಕ್ಷರೇ, ನಮಗೆ ಯಾರು ನೋಡಿ, ಅದರ ಕೊಟ್ಟಿರೋ ವರದಿನಲ್ಲಿ ಸತೀಶ್ ಅಂತಕ್ಕಂಥವ್ರಿಗೆ ಕೊಟ್ಟಿದ್ದಾರೆ. ಮೂರನೇ ದರ್ಜೆ ಗುತ್ತಿಗೆಗಾರ ಇವನಿಗೆ ಮೂವತ್ತು ಕೋಟಿಗೂ ಹೆಚ್ಚು ಕಾಮಗಾರಿ ನೀಡಲು ನೀಡಿದ್ದಾರೆ. ಮೂವತ್ತು ಕೋಟಿಗೂ ಹೆಚ್ಚು ಅವನ ಅನರ್ಹನಿಗೆ. ಇನ್ನೊಬ್ಬ ರವೀಶ್ ನನಗೆ ಅವನು ಕಾಂಟ್ರಾಕ್ಟರ್ ಅಲ್ಲ, ಪೈಪ್ ಕಂಪನಿ ಅವನು, ಟರ್ನ್ ಓವರ್ ಸರ್ಟಿಫಿಕೇಟ್ ಮೇಲೆ ಅವನಿಗೆ ಟೆಂಡರ್ ಕೊಟ್ಟಿದ್ದಾನೆ. ಈ ಇದು ಇದು ಇನ್ನೊಬ್ಬ ಇನ್ನೊಂದು ರುದ್ರೇಶ್ ಅನ್ನೋರಿಗೆ ಮ್ಯಾನ್ ಪವರ್ ಸಪ್ಲೈ ಮಾಡ್ತಕ್ಕಂಥ ಏಜೆನ್ಸಿ ಅವನಿಗೆ ಅವನಿಗೆ ಟೆಂಡರ್ ಕೊಟ್ಟಿದ್ದಾರೆ. ಇದೇನು ಇದು ನಡೀತಾ ಇದೆ ಈ ರೀತಿ? ಇದಕ್ಕೆ ಇತಿಪತಿ ಇಲ್ವೇ? ಆಮೇಲೆ ಈಗ ಸಚಿವರು ಕೂಡ ರಿವ್ಯೂ ಮಾಡುವಂಥ ಸಂದರ್ಭದಲ್ಲಿ ಅವ್ರ ಡೈರೆಕ್ಷನ್ ಕೊಡ್ತಕ್ಕಂಥದ್ದು ಒಂದು, ಇಲ್ಲಿ ಆಗಿರ್ತಕ್ಕಂಥದ್ದು ಒಂದು. ಸ್ಥಗಿತವಾಗಿ Tumkur ಜಿಲ್ಲೆಯಲ್ಲಿ ಎಲ್ಲ ಕಾಮಗಾರಿಗಳು ಕೂಡ ಸ್ಥಗಿತ ಆಗಿದ್ದಾವೆ. ಯಾವ ಕಾಮಗಾರಿಗಳಿಲ್ಲ, ಭ್ರಷ್ಟಾಚಾರದಲ್ಲಿ ತುಂಬ ಹೋಗಿದ್ದಾವೆ. ಇದು ಯಾರು ಕಾಂಟ್ರಾಕ್ಟರ್ಗಳು, ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ. ಇಷ್ಟು ಗೊಂದಲ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಹೇಳ್ತಕ್ಕಂಥದ್ದು, ಇದಾಗಲೇ ಮೂರನೇ ಸರಿ ಪ್ರಸ್ತಾಪ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನ ಸಮಗ್ರವಾಗಿ ಇನ್ನೂ ಎರಡ್ ಸಾವಿರದ ಇನ್ನೂರ ಇಪ್ಪತ್ತೆಂಟು ಕಾಮಗಾರಿಗಳಲ್ಲೂ ಕೂಡ ವ್ಯವಹಾರ ಆಗಿದೆ. ಎರಡು ವರ್ಷ ಮೂರು ವರ್ಷ ಆದ್ರೂ ಕೂಡ ವರ್ಕ್ ಆರ್ಡರ್ಗಳು ಕೊಟ್ಟಿಲ್ಲ. ಇಂಥ ಸಂದರ್ಭದಲ್ಲಿ ಇದನ್ನ ಬಹುಶಃ ನನ್ನ ಅಂತ ಹೇಳಿದ್ರೆ ಒಬ್ಬ ಲೋಕಾಯುಕ್ತಕ್ಕೆ ಈ ಅಧಿಕಾರಿ ಎರಡು ಸರಿ ಟ್ರಾನ್ಸ್ಫರ್ ಆಗ್ತಾನೆ, ರಿಲೀವ್ ಮಾಡೋದಿಲ್ಲ, ಮೂರನೇ ಸರಿ ರಿಟೈರ್ ಆಗಿ ಹೋಗ್ತಾನೆ. ಈ ರಿಟೈರ್ ಆದ್ಮೇಲೆ ಒನ್ ಟು ಫೋರ್ ಕೊಟ್ಟಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಈಗ ಒನ್ ಟು ಫೋರ್ ಕೊಡೋದು ಇಲ್ಲ, ಅದು ಆಗೋದು ಇಲ್ಲ. ಇದು ಪ್ರಸ್ತಾಪ ಶುರುವಾಗಿ ಎರಡು ವರ್ಷದಿಂದಲೂ ನಡೀತಾ ಇದೆ, ಇವತ್ತರೆಗೂ ಕೂಡ ಅಂದ ಅಂತಿಮವಾಗಿ ತಾರ್ಕಿಕವಾದಂಥ ಅಂತ್ಯಕ್ಕೆ ಬರ್ತಾ ಇಲ್ಲ. ಹಾಗಾಗಿ ನಾನು ಹೇಳೋದು, ಇದನ್ನ ಒಂದೇ ಮಾತಲ್ಲಿ ಹೇಳ್ಬೇಕು ಅಂತಂದ್ರೆ, ಇಂಥ ಭ್ರಷ್ಟ ಅಧಿಕಾರಿಗಳನ್ನ ರಕ್ಷಣೆ ಮಾಡಕ್ಕೆ ನಿಂತಿದ್ದಾರಲ್ಲ, ಅವರಿಗೆ ಪ ತಕ್ಕ ಶಾಸ್ತಿ ಆಗ್ಬೇಕಾದಾಗ ಇದು ಲೋಕಾಯುಕ್ತದಿಂದ ಎನ್ಕ್ವೈರಿ ಮಾಡಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಿದ್ದೇನೆ.